ಕಾಶಿ ಪ್ರವಾಸದ ಫೋಟೋಗಳನ್ನು ಶರೀಫರ ಒಂದು ತತ್ವ ಪದದೊಂದಿಗೆ ಹಂಚಿಕೊಳ್ಳಲಾಗಿದೆ.
ನಡಿಯೋ ದೇವರ ಚಾಕರಿಗೆ, ಮುಕ್ತಿಗೊಡೆಯ ಕಾದರ ಲಿಂಗ ನೆಲೆಸಿರ್ಪಗಿರಿಗೆ, ನಡಿಯೋ ದೇವರ ಚಾಕರಿಗೆ. ಎಡಬಲದಿ ನೋಡದಲ ಷಣ್ಮುಖಿ ಒಡಲೊಳಗೆ ತನ್ಮನವ ಸೇರಿಸಿ, ಕಡು ವಿಷಯ ಕರಣಾಬ್ದಿಗಳ ಕೈ ಹೊಡೆದು ಮುಂದಕ್ಕೆ ಓಡುತ್ತೋಡುತ್ತು. ನಡಿಯೋ ದೇವರ ಚಾಕನಿಗೆ, ಮುಕ್ತಿಗೊಡೆಯ ಕಾದರ ಲಿಂಗ ನೆಲೆಸಿರ್ಪಗಿರಿಗೆ, ನಡಿಯೋ ದೇವರ ಚಾಕರಿಗೆ. ಬಯಲೋಳು ಬಯಲ ಪುಟ್ಟಿಸಿದ, ನೇರ್ಬಯಲೋಳು ತನ್ನ ಆಲಯವ ಸೃಷ್ಟಿಸಿದ. ಬಯಲೋಳು ಬಯಲ ಪುಟ್ಟಿಸಿದ, ನೇರ್ಬಯಲೋಳು ತನ್ನ ಆಲಯವ ಸೃಷ್ಟಿಸಿದ. ಭವ ನಿವಾರಣ ಭಕ್ತವತ್ಸಲ ಹೌದನಿಶು ನಿಶ್ಚಯಿಸಿ ಮನದೊಳು ತವಕ ತೂರ್ಯ ಲಕ್ಷ್ಯದಿಂದಲೇ ಭವಸಮುದ್ರವ ದಾಂಟು ದಾಂಟುತ. ನಡಿಯೋ ದೇವರ ಚಾಕರಿಗೆ, ಮುಕ್ತಿಗೊಡೆಯ ಕಾದರ ಲಿಂಗ ನೆಲೆಸಿರ್ಪಗಿರಿಗೆ, ನಡಿಯೋ ದೇವರ ಚಾಕರಿಗೆ. ಆಮಾಹ ಮೈಮ ಪೇಳಿದನು, ಈ ಭೂಮಿಯೊಳು ಹುಲುಗೂರ ಗ್ರಾಮಕ್ಕಿಳಿದನು. ನಾಮರೂಪ ಕ್ರಿಯಕಲಾಪದ ಸೀಮೆಯನು ಗೆಲಿದಂತ ಸ್ವಾಮಿಗೆ ನೇಮ ಹಿಡಿದಾತ್ಮನೊಳು ನುತಿಸುತ್ತ ಕಾಮ ಕ್ರೋಧವ ಕಾಲಿಲೊದೆಯುತ. ನಡಿಯೋ ದೇವರ ಚಾಕರಿಗೆ, ಮುಕ್ತಿಗೊಡೆಯ ಕಾದರ ಲಿಂಗ ನೆಲೆಸಿರ್ಪಗಿರಿಗೆ, ನಡಿಯೋ ದೇವರ ಚಾಕರಿಗೆ.
ಜೀವ ಪರಮರೊಂದು ಗೂಡಿ ಅನುಭಾವದೆ ಸಾಯುಜ್ಯ ಪದವಿಯ ಬೇಡಿ. ಕಾಯಿ ಸಕ್ಕರಿವುದ ನಿಕ್ಕುತ ಜಿಂಹೆಯಲ್ಲಿ ಮಂತ್ರ ಜಪಿಸುತ್ತ ತಾವು ಶಿಶುನಾಳೆಲ್ದ ಹೊರಟು ಮಾಯೆಯನ್ನು ಮುರಿದೊತ್ತಿ ಮೌಜಿಲೆ. ನಡಿಯೋ ದೇವರ ಚಾಕರಿಗೆ ಮುಕ್ತಿಗೊಡೆಯ ಕಾದರ ಲಿಂಗ ನೆಲೆಸಿರ್ಪಗಿರಿಗೆ. ನಡಿಯೋ ದೇವರ ಚಾಕರಿಗೆ. ಜೀವ ಪರಮರೊಂದು ಗೂಡಿ ಅನುಭಾವದೆ ಸಾಯುಜ್ಯ ಪದವಿಯ ಬೇಡಿ. ಜೀವ ಪರಮರಂದು ಗೂಡಿ ಅನುಭಾವದಿ ಸಾಯುಜ್ಯ ಪದವಿಯ ಬೇಡಿ. ಕಾಯಿ ಸಕ್ಕರಿವುದ ನಿಕ್ಕುತ ಜಿಂಹೆಯಲ್ಲೇ ಮಂತ್ರ ಜಪಿಸುತ್ತ ಠಾವು ಶಿಶುನಾಳದ ಹೊರಟು ಮಾಯೆಯನ್ನು ಮುರಿದೊತ್ತಿ ಮೌಜಿಲೆ. ನಡಿಯೋ ದೇವರ ಚಾಕರಿಗೆ.